ನನ್ನ ಹೆಸರು ರಂಗಪ್ರಸಾದ್ ಅಂತ, Bangalore solution three sixty degree ಅಂತ. ನಾವು ಮೂರು ಕಂಪನಿ ಜೋಡಿಸಿ ಒಂದು ಕಾನ್ಸೆಪ್ಟ್ ಬಂದಿದ್ದೀವಿ. ವ- ಅದೇನಂದ್ರೆ ಪ್ಯಾಕೇಜಿಂಗ್ ಮೆಟೀರಿಯಲು, ಪ್ಯಾಕೇಜಿಂಗ್ ಮೆಷಿನರೀಸು, ಅದಾದ ಮೇಲೆ ಬಂದು ಪ್ಯಾಕೇಜಿಂಗ್ ಮೆಟೀರಿಯಲ್ನ ರೀಸೈಕಲ್ ಮಾಡೋದು. ಸೊ ಇದಕ್ಕೆ ಎನ್ವೈರ್ಮೆಂಟಲ್ಗೆ ಒಳ್ಳೇದಾಗುತ್ತೆ. ಅದರಲ್ಲಿ ನನ್ನ ಸ್ನೇಹಿತ ಡೈನಮಿಕ್ ಪ್ಯಾಕೇಜಿಂಗ್ ಅಂತ, ಅವರು ಪ್ಯಾಕೇಜಿಂಗ್ ಮೆಟೀರಿಯಲ್ ಮ್ಯಾನುಫ್ಯಾಕ್ಚರ್ ಮಾಡ್ತಾರೆ. ಅದು ಚಾಕ್ಲೇಟ್ ಇಂದ ಹಿಡಿದಾಗ್ಲಿ, ಇಪ್ಪತ್ತೈದು ಕೆ ಜಿ ರೈಸ್ ಪ್ಯಾಕಿಂಗ್ ಆಗಲಿ, ಶುಗರ್ ಪ್ಯಾಕಿಂಗ್ಗೆ ಪ್ಯಾಕೇಜಿಂಗ್ ಮೆಟೀರಿಯಲ್ ಮಾಡ್ತಾರೆ. ಅದೇ ಮೆಟೀರಿಯಲ್ನ ನಮ್ಮ ಪ್ಯಾಕೇಜಿಂಗ್ ಮಿಷಿನ್ ಅಲ್ಲಿ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಆಗ್ಬೋದು, ಮಸಾಲಾ ಪೌಡರ್ ಆಗಿರ್ಬೋದು, ಗ್ರೈನ್ಸ್ ಆಗಿರ್ಬೋದು, ಅದನ್ನ ಆಟೋಮೆಟಿಕ್ ಆಗಿ ಪ್ಯಾಕ್ ಮಾಡ್ತಾರೆ. ಇದನ್ನ ಎಲ್ಲರೂ ಯೂಸ್ ಮಾಡಾದ್ಮೇಲೆ ನೀವು ಕವರ್ನ ಬಿಸಾಕಿರೋದನ್ನ ಆ ಕವರ್ಸ್ ಇಂದ ನಾವು ರೀಪ್ರೋಸೆಸ್ ಮಾಡಿ ಪ್ಯಾಕ್ ರೀಸೈಕಲ್ ಮಾಡ್ತೀವಿ. ರೀಸೈಕಲ್ ಇಂದ ಮೆಟೀರಿಯಲ್ ಇಂದ ಚೇರು, ಟೇಬಲ್ಲು, ಆಮೇಲೆ ಬ್ಯಾಸ್ಕೆಟು, ವೆಜಿಟೇಬಲ್ ಕ್ರೇಟ್ಸು, ಆಮೇಲೆ ಗಾರ್ಡನ್ ಚೇರ್ಸು, ಈ ತರ ಪದಾರ್ಥಗಳನ್ನ ನಾವು ಉತ್ಪತ್ತಿ ಮಾಡ್ತೀವಿ. ನಮ್ಮ ಡೈನಮಿಕ್ ಪ್ಯಾಕೇಜಿಂಗ್ ಬಂದು ತುಮಕೂರಲ್ಲಿದೆ. ಶ್ರೀಸ್ವಾಮಿ ಪ್ಯಾಕೇಜಿಂಗ್ ಬಂದು ಬ್ಯಾಂಗ್ಳೂರ್ ಮಾರುತಿ ರೋಡಲ್ಲಿದೆ. ಸೇಮ್ ಗ್ರೀನ್ ಸೈ ಗ್ರೀನ್ ರೀಸೈಕ್ಲೋ ಪ್ಲಾಸ್ಟ್ ಬಂದು ತುಮಕೂರಲ್ಲಿ. Rangaprasad, thank you.
Good afternoon. Uh, we are here in this exhibition. Uh, we are showcasing our P E T bottle reverse vending machine. This machine is installed in various public places to address the disposal of P E T bottle waste which is getting generated at the source of consumption. So this machine takes care and ensures that this waste is getting crushed into small flakes. That flakes are all collected back by us, and we are using these flakes to make value-added products like these t-shirts. Now these t-shirts are made out of hundred percent recycled P E T bottle waste, and we are caring for our environment and we are providing a clean and a green solution.